ನಾನಿನ್ನ ಬಿಡಲಾರೆ ಅನ್ನೋ ಒಂದು ಸಾಂಗ್ ಈಗ ನನಗೆ ನೆನಪಿಗೆ ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಆ, ಇವತ್ತು Pavithra Gowda ಅವರು ಬೇಲಿಂದ ಅಂದ್ರೆ ಜೈಲಿಂದ ಹೊರಗಡೆ ಬಂದ್ರು. ಶುಕ್ರವಾರನೇ ಅವರಿಗೆ ಬೇಲ್ ಸಿಕ್ಕಿತ್ತು. ಅದ್ರ ಜೊತೆಗೆ ಏಳು ಜನ ಏನು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಆರೋಪಿಗಳಿದ್ರು, ಅಂದ್ರೆ ದರ್ಶನ್ ಅವರು ಸೇರಿದಂತೆ ಅಷ್ಟು ಜನಕ್ಕೆ ಬೇಲ್ ಆಗಿತ್ತು. ಇವತ್ತು Pavithra Gowda ಅವರು ಆ ಪರಪ್ಪನ ಅಗ್ರಹಾರದಿಂದ ಹೊರಗಡೆ ಬಂದ್ರು. ಸೊ ಬಂದು ಕೂಡಲೇ ಅವರು ಒಂದು ಮಾಧ್ಯಮಕ್ಕೆ ಒಂದು ಕಿರುನಗೆಯನ್ನ ಕೊಟ್ಟು ಒಂದು ಕೆಲಸವನ್ನ ಮಾಡಿದ್ರು. ಏನಪ್ಪಾ ಅಂತ ಅಂದ್ರೆ ಅವರು ಟೆಂಪಲ್ಗೆ ಹೋದ್ರು. ಅಂದ್ರೆ ಯೂಶಲಿ ಯಾರೇ ಒಂದು ಕಷ್ಟದಿಂದ ಬಂದಾಗ ಒಂದು ಟೆಂಪಲ್ ಹೋಗಿ ಅವರ ಕಷ್ಟಗಳೆಲ್ಲ ಬಗೆಹರಿಲಿ, ಮುಂದೆ ಒಂದು ಒಳ್ಳೆ ಒಳ್ಳೇದಾಗ್ಲಿ, ನಮ್ಮ ಜೀವನ ಸುಖಕರವಾಗಿರ್ಲಿ ಅಂತ ಬೇಡ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಈಕೆ ಮಾಡಿದ್ದೇನಪ್ಪಾ ಅಂತಂದ್ರೆ ಮತ್ತೆ ಆ ಹಳೆಯ ಚಾಳಿಯನ್ನ ಮತ್ತೆ ಮುಂದುವರ್ಸ್ಕೊಂಡ್ರು. ಏನಂದ್ರೆ ಬಂದ ತಕ್ಷಣ ಒಂದು ಟೆಂಪಲ್ಗೆ ಹೋಗಿ ವಜ್ರಮುನೇಶ್ವರಿ ಟೆಂಪಲ್ಗೆ ಹೋದ್ರು. ವಜ್ರಮುನೇಶ್ವರಿ ಟೆಂಪಲ್ಗೆ ಹೋಗಿ ಅರ್ಚನೆ ಮಾಡಿಸುವಾಗ ನೀವು ದೃಶ್ಯದಲ್ಲಿ ಗಮನಿಸಬಹುದು, ಎಲ್ಲಾ ಮಾಧ್ಯಮಗಳನ್ನು ನೋಡಿರ್ತೀವಿ. ಸೊ ದೃಶ್ಯದಲ್ಲಿ ಗಮನಿಸಿದಾಗ ಆ ವಜ್ರಮುನೇಶ್ವರಿ ಟೆಂಪಲ್ ಹತ್ರ ಅರ್ಚಕರು ಕೇಳ್ತಾರೆ, ನಿಮ್ಗೆ ಯಾರ ಹೆಸರಲ್ಲಿ ಅರ್ಚನೆ ಮಾಡ್ಸೋಣ ಅಂತ ಕೇಳ್ತಾರೆ. ಯೂಶಲಿ ಏನ್ ಹೇಳ್ಬೇಕಪ್ಪ ಅಂದ್ರೆ ಇವರು ಕ್ಯಾಮ್ರಾ ಇದ್ದಿದ್ದಕ್ಕೆ ಆ ತರ ಸ್ಟ್ರಾಟಜಿ ಮಾಡಿದ್ರು ಅಥವಾ ಸ್ವಇಚ್ಛೆಯಿಂದಲೇ ಮಾಡಿದ್ರು ಅದು ಗೊತ್ತಾಗ ಗೊತ್ತಿಲ್ಲ, ಅವರ ಡ್ರಾಮಾ ಅವ್ರಿಗಷ್ಟೇ ಗೊತ್ತಾಗುತ್ತೆ, ನಾವೇನು ಜಡ್ಜ್ ಮಾಡಕ್ ಆಗೋದಿಲ್ಲ. ಬಟ್ ಅವರು ಅರ್ಚಕರು ಕೇಳಿದಾಗ ಅವರ ಅಮ್ಮ ಹೇಳ್ತಾರೆ, ಯಾರ ಹೆಸರು ಅರ್ಚನೆ ಮಾಡೋಣ ಅಂತ ಕೇಳ್ತಾರೆ. ಸೊ ಅದಕ್ಕೆ ಹೇಳ್ತಾರೆ ದರ್ಶನ್ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸಿ ಅಂತ. ಸೊ ಮತ್ತೆ ಇಲ್ಲಿ ದರ್ಶನ್ ಅವ್ರನ್ನ ಆ, ಬಿಡ ನಾನಿನ್ನ ಬಿಡಲಾರೆ ಅನ್ನೋ ತರ ಆ, ಮತ್ತೆ ಮತ್ತೆ ಅವ್ರ ಹಿಂದೆನೆ ಬೆನ್ನು ಬಿಡದ ಪೆಡಂಭೂತದ ತರ ಅವರು ಹಿಂದೆ ಬಿದ್ದಿದ್ದಾರೆ. ಸೊ ಇದರಿಂದ ಇಷ್ಟೆಲ್ಲ ದರ್ಶನ್ ಅವ್ರಿಗೆ, ದರ್ಶನ್ ಅಭಿಮಾನಿಗಳು, ದರ್ಶನ್ ಅವರ ಫ್ಯಾಮಿಲಿ ಇಷ್ಟೆಲ್ಲ ಸಫರ್ ಮಾಡ್ತಿದ್ದು, ಇಷ್ಟೆಲ್ಲ ತೊಂದರೆಗೀಡಾಗಿದ್ದು ಈಕೆಯಿಂದಾನೆ, ಈಕೆಯ ಗೆಳೆತನದಿಂದಲೇ. ಸೊ ಮತ್ತೆ ಈಗ ದರ್ಶನ್ ಅವರು ನೆಮ್ಮದಿಯಾಗಿ ಅವ್ರದ್ದೊಂದು ಆ ಬೇಲ್ನ ತಗೊಂಡು ಅವ್ರದ್ದು ಅವ್ರಿಗೋಸ್ಕರ ಹೋರಾಡಿದಂತಹ ಧರ್ಮಪತ್ನಿ ಏನ್ ವಿಜಯಲಕ್ಷ್ಮಿ ಅವರು ಎಷ್ಟೋ ದೇವಸ್ಥಾನಗಳನ್ನು ಸುತ್ತಿದ್ದಾರೆ, ಎಷ್ಟೋ ಕಾನೂನು ಪ್ರಕ್ರಿಯೆಯಲ್ಲಿ ಹೋರಾಟ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿ ಕಷ್ಟಪಟ್ಟು ತನ್ನ ಗಂಡನನ್ನ ಹೇಗಾದ್ರೂ ಮಾಡಿ ಬಿಡಿಸ್ಕೊಂಡು ಬರಲೇಬೇಕು ಅಂತ ಶ್ರಮ ಪಟ್ಟು ಆಕೆ ಒಂದು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಇಡೀ ಕರ್ನಾಟಕವೇ ಮೆಚ್ಚುವಂತ ಹೆಣ್ಣು ಅಂತ ಹೇಳಿದ್ರೆ ತಪ್ಪಾಗಲ್ಲ ತಪ್ಪಾಗಲ್ಲ. ಯಾಕೆಂದ್ರೆ ಎಂತ ಕಷ್ಟ ಇದ್ರು, ಯಾಕೆಂದ್ರೆ ಅವ್ರಿಗೂ ದರ್ಶನ್ ಅವ್ರಿಗೂ ಕೆಲವೊಂದು ಆ ಮನಸ್ತಾಪಗಳು ಇದ್ರೂ ಸಹ ಇಂತಹ ಸಮಯದಲ್ಲಿ ಇಂತಹ ಸಮಯದಲ್ಲಿ ನನ್ನ ಗಂಡನ್ನ ಕೈ ಬಿಟ್ರೆ ಇದು ತುಂಬಾ ಕೈ ಮೀರಿ ಹೋಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲೇ ಅವರು ಕಷ್ಟಪಟ್ಟು ತುಂಬಾ ಲಾಯರ್ಗಳನ್ನ ಕನ್ವಿನ್ಸ್ ಮಾಡಿ ಈ ಕೇಸಿಂದ ಹೇಗಾದ್ರೂ ಮಾಡಿ ದರ್ಶನ್ ಅವ್ರನ್ನ ಬಚಾವ್ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲ್ಲ ದೇವರ ಆಶೀರ್ವಾದ ತಗೊಂಡು ಎಲ್ಲ ದೇವರ ದೇವರಗಳನ್ನ ಸುತ್ತಾಡಿ ಕರ್ನಾಟಕದಲ್ಲಿ ಅಲ್ಲದೆ ವಿದೇಶಗಳ ಬೇರೆ ರಾಜ್ಯಗಳಲ್ಲೂ ಸಹ ದೇವಸ್ಥಾನಗಳನ್ನು ಸುತ್ತಾಡಿ ಕಷ್ಟಪಟ್ಟು ಆ ಈಕೆ ದರ್ಶನ್ ಅವ್ರಿಗೆ ಬೇಲ್ ಕೊಡಿಸಿದ್ರು. ಸೊ ದರ್ಶನ್ ಅವ್ರಿಗೆ ಬೇಲ್ ಕೊಡಿಸಿದ್ದ ನಂತರವೇ ಮರುದಿನವೇ ಈಕೆಗೂ ಬೇಲ್ ಸಿಕ್ಕಂದ್ರೆ ಈಕೆ ರಿಲೀಸ್ ಆದ್ರು. ಈಕೆ ರಿಲೀಸ್ ಆಗಿ ಮಾಡಿದ್ದೇನಪ್ಪ ಅಂತಂದ್ರೆ ಮತ್ತೆ ಅದೇ ಚಾಳಿ, ಅದೇ ಒಂದು ಕೆಲವೊಂದು ಗಾದೆ ಇದೆ, ಹುಟ್ರು ಗುಣ ಸುಟ್ರು ಹೋಗಲ್ಲ ಅನ್ನೋ ಗಾದೆ ಈಗ ಎಲ್ಲರಿಗೂ ನೆನಪಾಗ್ತಿದೆ. ಈಕೆ ಆಯ್ತು, ಈಗಿನ ಕಷ್ಟದಿಂದ ಬಂದಿದ್ದೀನಿ, ಆಯ್ತು ನಾನು ಮುಂದೆ ಕಷ್ಟ ಆಗೋದು ಬೇಡ, ಆಮೇಲೆ ನೋಡೋಣ ಅಂತ ಇರುವುದಿತ್ತು. ಬಟ್ ಇಲ್ಲಿ ಕ್ಯಾಮ್ರಾ ಇದೆ, ಇದು ಹೆಂಗಿದ್ರು ವೈರಲ್ ಆಗ್ಲಿ, ಇದೊಂದಿಷ್ಟು ಸುದ್ದಿಗಳಾಗ್ಲಿ, ಮತ್ತೆ ನನಗೆ ದರ್ಶನ್ ಅವರ ಮೇಲೆ ಪ್ರೀತಿ ಇದೆ ಅಂತ ತೋರಿಸ್ಕೊಳ್ಳೋ ಉದ್ದೇಶದಿಂದನೋ ಏನೋ ಗೊತ್ತಿಲ್ಲ, ಮತ್ತೆ ಅದೇ ಚಾಳಿಯನ್ನು ಹಿಡಿದಿದ್ದಾರೆ. ಇದರಿಂದ ಎಚ್ಚೆತ್ಕೋಬೇಕಾಗುತ್ತೆ. ಇವರು ಈಕೆಯ ಮೂಮೆಂಟ್ಸ್ ನೋಡಿದ್ರೆ, ಅಂದ್ರೆ ಈಕೆಯ ಈ ವರ್ತನೆಯನ್ನ ನೋಡಿದ್ರೆ ಇನ್ನ ಕೆಲವೇ ಗಂಟೆಗಳಲ್ಲಿ ಅಥವಾ ಇವತ್ತೇ Darshan ಅವರಿಗೆ ಕಲೆ ಕರೆ ಮಾಡಬಹುದು ಅನ್ನೋ ಒಂದು ಊಹೆನೂ ಮಾಡಬಹುದು. ಸೊ ನೋಡೋಣ, ಕಾದ್ ನೋಡೋಣ ಏನು ಇವರ ನಡೆ ಅಂತ. ಇನ್ ಮುಂದೆ ಆದ್ರೂ Darshan ಅವರು ತನ್ನ ಫ್ಯಾಮಿಲಿ, ತನ್ನ ಬದುಕು, ನನ್ನ ಸೆಲೆಬ್ರಿಟಿಗಳು ಅಂತ ಏನಿದಾರೋ ಅವರ ಸೆಲೆಬ್ರಿಟಿಗಳ ಅವ್ರನ್ನ ಪ್ರೀತಿಸುವಂತ ಜನಗಳೇನಿದ್ರು ಅವ್ರಿಗೋಸ್ಕರ ಬದುಕಲಿ ಅಂತ ನಾವು ನೀವು ಬೇಡ್ಕೋಣ. ಸೊ ಆದಷ್ಟು ಒಳ್ಳೇದಾಗಲಿ. ಈ ಬೆಳವಣಿಗೆ ಏನೆಲ್ಲ ಆಗುತ್ತೆ ಮುಂದೆ ಕಾದ್ ನೋಡೋಣ. ಸೊ ನೋಡ್ತಾ ಇರಿ Public Choice Kannada.